ಎರಡು ಬಹುಭುಜಾಕೃತಿಗಳು of the same number of sides are similar. ತಗೊಂಡಿದ್ದು ಎರಡು ಆಕೃತಿಗಳು ಸೇಮ್ ನಂಬರ್ ಆಫ್ ಸೈಡ್ಸ್ ಅಂತ ಹೇಳ್ದ. ಬಾಹುಗಳು ಅಷ್ಟೇ ಇರ್ಬೇಕು, ಒಂದು ಟ್ರಯಾಂಗಲ್ ತಗೊಳ್ಳೋದು, ಒಂದು ಸ್ಕ್ವೇರ್ ತಗೊಳ್ಳೋದು ಅಲ್ಲ. ಮೊದಲನೆಯ ಆಕೃತಿ A B C three sides ಅದಾವಂದ್ರ ಮತ್ತ ನಾವು ತ್ರೀ ಸೈಡ್ಸ್ ಇದ್ದಿದ್ದೇ ತಗೋಬೇಕು, ಪಿ ಕ್ಯೂ ಆರ್. ಅಥವಾ ಒಂದು ಈ ರೀತಿಯಾಗಿ ತಗೊಂಡ್ರ ಇನ್ನೊಂದು ಅದನ್ನೇ ತಗೋಬೇಕು. ನಾಲ್ಕು ಸೈಡ್ಸ್ ಇದ್ದಿದ್ದು ತಗೊಂಡ್ರ ನಾಲ್ಕು ಸೈಡ್ಸ್ ಇದ್ದಿದ್ದೆ. Two polygons of the same number of sides ಅಂತ ಹೇಳ್ದ. ಹೌದಾ? ಬಾಹುಗಳು ಸಮ ಇರ್ಬೇಕು ಅಂದ್ರ ಇದಕ್ಕೆ ಎಷ್ಟದವ, ಇದಕ್ಕೂ ಅಷ್ಟೇ, ಇದಕ್ಕೆ ಎಷ್ಟದವ, ಇದಕ್ಕೂ ಅಷ್ಟೇ. ಇವೆರಡು ಪಾಲಿಗಾನ್ಸ್ ಇವು similar of it. So is the first of one condition. Their corresponding angles are equal. Corresponding ಅಂದ್ರ ಅನುರೂಪ, ಎಂಗಲ್ಸ್ ಅಂದ್ರ ಕೋನಗಳು, ಆರ್ ಈಕ್ವಲ್ ಅಂತ ಹೇಳ್ತಾನವ. ಅವೆರಡು ಏನಾಗಿರ್ಬೇಕು ಅಂತಂದ್ರ ಸಮನಾಗಿರ್ಬೇಕು. ಇಲ್ಲಿ ಇದು ಸಿಕ್ಸ್ಟಿ ಡಿಗ್ರಿ ಅದಂತ ಇರ್ಲಿ, ಇಮೇಜ್ ಕಲ್ಪನೆ ಮಾಡ್ಕೊಳ್ಳೋಣ. ಇದು ಫಾರ್ಟಿ ಡಿಗ್ರಿ ಅದ ಅಂತ ಇರ್ಲಿ, ಇದು ಏಯ್ಟಿ ಡಿಗ್ರಿ ಆಗತ್ತೆ. ಯಾಕಂದ್ರ ಸಮ್ ಆಫ್ the angles ಎಷ್ಟು? One hundred eighty degree. ಇಲ್ಲಿ ಸಿಕ್ಸ್ಟಿ ಡಿಗ್ರಿ, ಇದು ಫೋರ್ಟಿ ಡಿಗ್ರಿ, ಇದು ಏಯ್ಟಿ ಡಿಗ್ರಿ ಅದ ಅಂತ ಕಲ್ಪನೆ ಮಾಡ್ಕೊಳ್ಳೋಣ. ನಾವು ಇವಾಗ ಲರ್ನ್ ಮಾಡ್ಲಿಕತ್ತೀವಿ, ಕಲಿಕತ್ತೀವಿ, ಕಲ್ಪನೆ ಮಾಡ್ಕೊಳ್ಳೋಣ. ಏನಂತ ಹೇಳ್ದ? Their corresponding angles are equal ಅಂತ ಹೇಳ್ದ. ಮೊದಲನೇದಾಗಿ corresponding angles sixty degree, angle B equal to angle P, corresponding angle ಆಗತ್ತೆ. ಇದು ಇಲ್ಲೇ ಅದ, ಇಲ್ಲೇ ಇರಬೇಕು, ಇದನ್ನ ನಿರ್ತೆ ಇರಬೇಕು ಅಂತೇನಿಲ್ಲ. ಕರೆಸ್ಪಾಂಡಿಂಗ್ ಆಂಗಲ್ಸ್ ಈಕ್ವಲ್ ನಾವು ಏನ್ ಮಾಡ್ತೀವಿ, ಆಂಗಲ್ಗಳನ್ನ ಗುರುತಿಸ್ತೀವಿ. Angle B equal to angle P ಅಂತ ಹೇಳ್ತೀವಿ. Angle C equal to angle R ಅಂತ ಹೇಳ್ತೀವಿ. Angle A equal to angle Q ಅಂತ ಹೇಳ್ತೀವಿ. ಇದನ್ನು ಅರವತ್ತದ, ಇಲ್ಲಿ ಅರವತ್ತು, ಇಲ್ಲಿ ಎಂಬತ್ತದ, ಇದನ್ನು ಎಂಬತ್ತದ, ಇಲ್ಲಿ ನಲವತ್ತದ, ಇದನ್ನು ನಲವತ್ತು. ಹೌದಾ? ಹಂಗಾದ್ರ ಇವಕ್ ನಾವ್ ಏನಂತ ಕರಿತೀವಿ ಅನ್ನಂಗಾಯ್ತು? ಕರೆಸ್ಪಾಂಡಿಂಗ್ ಆಂಗಲ್ಸ್ ಆರ್ ಏನಾಗಿರ್ಬೇಕು? ಈಕ್ವಲ್ ಆಗಿರ್ಬೇಕು. ಯಾವಾಗ ಸಿಮಿಲರ್ ಆಗ್ಬೇಕಾಗಿತ್ತು ಅಂದ್ರ ಇನ್ನು ಎರಡನೇದು ಬರ್ತೀವಿ ನಾವು. ಎರಡನೇದಕ್ಕೆ ಬಂದಾಗ ಏನಂತ ಹೇಳುತ್ತೆ? ಒಂದನೇದು ಗೊತ್ತಾಯ್ತಾ? ಒಂದನೇದು ಕಲ್ಪನೆ ಬರ್ತಾ? Their corresponding angles are equal, therefore the corresponding angles ಅಂತ ಬರ್ಕೊಳ್ರಿ. ಅದ ಕರೆಸ್ಪಾಂಡಿಂಗ್ ಆಂಗಲ್ಸ್ ಈಗ ಟ್ಯಾಲಿ ಮಾಡ್ತಿರ್ತೀನಿ ನೋಡ್ರಿ. ಇಲ್ಲಿ ಕರೆಸ್ಪಾಂಡಿಂಗ್ ಆಂಗಲ್ಸ್ ಅಂತ ತೆಗೆದುಕೊಂಡಾಗ ಆಂಗಲ್ ಬಿ ಬರದ್ರಿ ಅಂತಂದ್ರ ಇಲ್ಲಿ ಸಿಕ್ಸ್ಟಿ ಡಿಗ್ರಿ ಅದು, ಹೌದಾ? ಇವಾಗ ನಿಮಗ್ ಫಸ್ಟ್ ಟೈಮ್ ನಾವು ಡಿಗ್ರಿ ಹಾಕಿ ಗುರುತಿಸ್ಲಿಕತ್ತೀವಿ, ಯಾಕ ಮುಂದೆ ಡಿಗ್ರಿ ಇರಲ್ಲ. ಅಲ್ಲಿ ಏನ್ ಮಾಡ್ತಾನ, ಸೈನ್ ಅನ್ನ ಗುರುತಿಸಿರ್ತಾನ, ಸಿಂಬಲ್ ಅನ್ನ ಇರುತ್ತೆ ಅಲ್ಲಿ. ಆ ಸಿಂಬಲ್ ನೋಡಿ ಟ್ಯಾಲಿ ಮಾಡ್ಬೇಕಾಗತ್ತೆ. ಇವಾಗ ನೀವು ಫಸ್ಟ್ ಟೈಮ್ ಅದಲ್ಲ, ಅದಕ್ಕೆ ತೋರಿಸ್ಲಿಕತ್ತಿದ್ದು ಆಂಗಲ್ ಬಿ, ಇದಕ್ಕೆ ಕರೆಸ್ಪಾಂಡಿಂಗ್ ಆಂಗಲ್ಸ್ ಕ್ಯೂ ಅಲ್ಲ, ನೆನಪಿಟ್ಕೊಳ್ರಿ. ಇದು ಸಿಕ್ಸ್ಟಿ ಡಿಗ್ರಿ ಅದ, ಸಿಕ್ಸ್ಟಿ ಡಿಗ್ರಿಗೆ ಹೋಗ್ಬೇಕು. ಆಂಗಲ್ ಪಿ, ಆಂಗಲ್ ಎ ಬರದ್ರಿ ಅಂತಂದ್ರ ಆಂಗಲ್ ಎ ಫಾರ್ಟಿ ಅದ, ಇಲ್ಲಿ ಬರಬೇಕು. ಮತ್ತೆ ಇದು ಬರದ್ರೆ ಇದು ಮ್ಯಾಗದ, ಇದನ್ನು ಮೇಲದ. Angle A equal to angle P ಬರದ್ರ ನಿಮ್ದು ಕರೆಸ್ಪಾಂಡಿಂಗ್ ಆಂಗಲ್ಸ್ ಆಗಲ್ಲ. ಆಂಗಲ್ ಎ ಫಾರ್ಟಿ ಡಿಗ್ರಿ ಅಂದಾಗ ಫಾರ್ಟಿ ಡಿಗ್ರಿನೇ ಬರಬೇಕು. ಆಂಗಲ್ ಕ್ಯೂ, ಆಂಗಲ್ ಸಿ ಬರದ್ರಿ ಅಂತಂದ್ರ angle C equal to eighty degree, so is the eighty degree angle R. Angle B equal to angle P, angle A equal to angle Q, angle C equal to angle R. So these are corresponding angles. ಇವೆಲ್ಲ ಏನದಾವಲ್ಲ, ಇವಕ್ಕೆ ನಾವು ಏನಂತ ಕರಿತೀವಿ? ಅನುರೂಪ ಕೋನಗಳು ಅಂತ ಕರಿತೀವಿ. ಇದು ಕರೆಕ್ಟ್ ಆಗಿತ್ತು ಅಂದ್ರ ಇವು ಮೂರಕ್ಕೂ ಅಂದ್ರ ಅಟ್ಲೀಸ್ಟ್ ಎರಡು ತಗೊಳ್ಳೋಣ, ಎರಡು ಕೋನಗಳು ಇನ್ನೊಂದು ತ್ರಿಭುಜದ ಎರಡು ಕೋನಗಳಿಗೆ ಸಮೇತ ಮೂರನೇದು ಇರ್ಲೇಬೇಕು, ತಾನೇ ತಾನೇ ಆಟೋಮೆಟಿಕ್ ಇರುತ್ತೆ. ಮೂರನೇದ್ರ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು. ಮೂರನೇದ್ರ ಬಗ್ಗೆ ವಿಚಾರ ಮಾಡೋದಕ್ಕಿಂತ ಎರಡು ಕೋನಗಳು, ಒಂದು ತ್ರಿಭುಜದ ಎರಡು ಕೋನಗಳು ನಾವೇನ್ ಮಾಡ್ತೇವೆ ಮುಂದ ಅಂತಂದ್ರ ಕ್ರೈಟೇರಿಯನ್ ಆಫ್ ಎ ಎ ಅಂತ ಬರೆದ್ ಬಿಡ್ತೀವಿ ಅಷ್ಟೇ, ಹೌದಾ? A A angle of angle, angle and angle ಅಂತ ಬರುತ್ತೆ. ಒಂದು ತ್ರಿಭುಜದ ಎರಡು ಕೋನಗಳು ಮತ್ತೊಂದು ತ್ರಿಭುಜದ ಎರಡು ಕೋನಗಳು ಸಮ ಇದ್ದು ಅಂದ್ರ ಅವೆರಡು ತ್ರಿಭುಜಗಳು ಏನಾಗಿರ್ತಾವ ಅನ್ನಂಗೈತೆ ಅಲ್ಲಿ ಈಕ್ವಲ್ ಅಂತ ಆಗಿರ್ತಾವ, ಸಮನ ಆಗಿರ್ತಾವ, ಹೌದಲ್ಲ? ಅದಕ್ಕೋಸ್ಕರವಾಗಿ ಮೂರನೇದಂತರೂ ಇದ್ದೇ ಇರುತ್ತೆ. ಇವು ಏನದಾವಲ್ಲ, angle B equal to angle P, angle A equal to angle Q, angle C equal to angle R ಆಗಿತ್ತು ಅಂದ್ರ angle triangle A B C, so is therefore triangle, ಇದು ಟ್ರಯಾಂಗಲ್ ಅಂತ, triangle A B C similar triangle, ಹೌದಲ್ಲ? ಇದಕ್ಕ ಕಾಂಗ್ರುಯೆಂಟ್ ಅಂತ ಕರಿತೀವಿ ನಾವು. ಇದಕ್ಕೆ ಗುರುತಿಸ್ಬೇಕಾದ್ರೆ ಏನಂತ ಕರಿತೀವಿ? ಕಾಂಗ್ರುಯೆಂಟ್ ಅಂತ ಹೇಳ್ತೀವಿ. Congruent it means ಈಕ್ವಲ್ ಅಂತ, ಸರ್ವಸಮ ಅನ್ನುವಂಥದ್ದು ಅರ್ಥ ಕೊಡುತ್ತೆ, ಈಕ್ವಲ್ ಅಂತ ಅರ್ಥ ಕೊಡುತ್ತೆ. Triangle A B C congruent triangle of P Q R ಅಂತ ಕರಿತೀವಿ. ಹೌದು, ಇದು ಕಾಂಗ್ರುಯೆಂಟ್ ಗುರುತಿಸ್ತದೆ. ಬಟ್ ನೀವು ಅಧ್ಯಯನ ಏನ್ ಮಾಡ್ಲಕತ್ತೀರಿ ಇವಾಗ? ಸಿಮಿಲರ್ ಅಧ್ಯಯನ ಮಾಡ್ಲಕತ್ತೀರಿ. ಏನ್ ಅಧ್ಯಯನ ಮಾಡ್ಲಕತ್ತೀರಿ ಇಲ್ಲಿ? ಸಿಮಿಲರ್ ಅಧ್ಯಯನ ಮಾಡ್ಲಕತ್ತೀರಿ. ಹಾಗಾದ್ರ ಸಿಮಿಲರ್ ಬರೆಯುವತ್ನ ಹೆಂಗ್ ಬರೀತೀವಿ ಅಂದ್ರ ಹೀಗೇನೆ ಬರೀತೀವಿ. ಟ್ರಯಾಂಗಲ್ ಎ ಬಿ ಸಿ ಇದಿಷ್ಟೇ ಹಾಕೋದು ಅಂದ್ರ ಇದು ಇರಲ್ಲ ಅಂತ ಅರ್ಥ. ಕಾಂಗ್ರುಯೆಂಟ್ ಬರೆಯೋ ಹೊತ್ನಾಗ ಈಕ್ವಲ್ ಟು ಹಾಕಿ ಮ್ಯಾಗ್ ಸೈನ್ ಹಾಕಿರ್ತೀವಿ. ಬಟ್ ಸಿಮಿಲರ್ ಬರೆಯೋ ಹೊತ್ನಾಗ ಈಕ್ವಲ್ ಟು ಇರಲ್ಲ. ಅಲ್ಲಿ ಅಲ್ಲಿ ಏನ್ ಮಾಡ್ತೀವಿ? ಟ್ರಯಾಂಗಲ್ ಎ ಬಿ ಸಿ ಇದಕ್ಕೆ ಸಿಮಿಲರ್ ಅಂತ ಓದ್ಬೇಕು. Triangle A B C similar triangle P Q R ಅಂತ ಬರೀತೀವಿ. ಈಗ ನಾವು ಅದನ್ನೇ ಅಧ್ಯಯನ ಮಾಡ್ಲಿಕ್ಕತ್ತಿದ್ದು. ಸಿಮಿಲರ್ ಅನ್ನುವಂಥದ್ದು ಇದು ಹೇಳುತ್ತೆ. ಇದು ಓದಬೇಕಾದ್ರ triangle A B C similar triangle P Q R ಅಂತ ಓದ್ತೀವಿ. ಹೌದಾ? ಹಂಗಾದ್ರ ಸ ತ್ರಿಭುಜ ಎ ಬಿ ಸಿ ಸಮರೂಪ, ಸಿಮಿಲರ್ ಟ್ರಯಾಂಗಲ್ ಅಂದ್ರ ಸಿಮಿಲರ್ ಅಂದ್ರ ಸಮರೂಪ ಅಂತ. ರೂಪದಲ್ಲಿ ಏನದ ಅಂತ ಹೇಳ್ತಾರ, ಬರದ್ ನೋಡ್ರಿ ನಿಮ್ಗೆ ಗೊತ್ತಾಗ್ಬಿಡತ್ತೆ. ಇಲ್ಲಿ ಸಮರೂಪ ಕನ್ನಡದಲ್ಲಿ ಬರೀತೀರಿ, ಸಿಮಿಲರ್ ಅರ್ಥ ಸಮರೂಪ. ಹೌದಾ? ಇದನ್ನೇ ಸ್ವಲ್ಪ ಎಕ್ಸ್ ಒಡೆದು ಬರೆಯೋಣ ನಾವಿಲ್ಲಿ. ಸಮ ಪ್ಲಸ್ ರೂಪ ಅಂತ ಬರೀತೀವಿ ನಾವು. ಹೌದಾ? ಹಂಗಾದ್ರ ರೂಪದಲ್ಲಿ ಏನಾಗಿರ್ಬೇಕು ಅನ್ನಂಗಾಯ್ತು, ಸಮನಾಗಿರ್ಬೇಕು ಅನ್ನುವಂಥದ್ದು ಗೊತ್ತಾಗುತ್ತಲ್ಲ, ಅದೇ ಸಿಮಿಲರ್ ಅನ್ನುವಂಥ ಅರ್ಥ. ಇಂಗ್ಲಿಷ್ ನಲ್ಲಿ ವರ್ಡ್ ಅದಕ್ಕೆ ನಾವ್ ಏನಂತ ಬಳಕೊಂಡಿದೀವಿ? ಸಿಮಿಲರ್ ಅನ್ನುವಂಥ ತೆಗೆದುಕೊಂಡಿದೀವಿ. ಸಿಮಿಲರ್ it means ಕೋನಗಳನ್ನ ಟ್ಯಾಲಿ ಮಾಡಿದೆವು. ಕೋನಗಳನ್ನ ಟ್ಯಾಲಿ ಮಾಡ್ಕೊಂಡು ಕಾಂಗ್ರುಯೆಂಟ್ ಏನ್ ಬರೆಯೋದು ಅವಶ್ಯಕತೆ ಇಲ್ಲ, ನಿಮಗ್ ಬರೆದು ತೋರಿಸಿನ ಅಷ್ಟೇ. ಡೈರೆಕ್ಟ್ ಆಗಿ triangle A B C similar triangle P Q R because because the criterion of A A ಅಂತ ಹೇಳಿ. ಅಂದ್ರ ಕೋನ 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 ಟ್ಯಾಲಿ ಮಾಡಿರಿ ಇಲ್ಲಿ ನೀವು. ಇಲ್ಲಿ ಕೋನಗಳನ್ನ ಟ್ಯಾಲಿ ಮಾಡಿರಿ ಅಂದ ಬಳಕ ಕೋನ ಕೋನ ಅಂತ ಬರಿಬೇಕಾಗತ್ತೆ, ಎಂಗಲ್ ಎಂಗಲ್ ಅಂತ ಬರಿಬೇಕಾಗತ್ತೆ. ಇನ್ನ ಇದು ಆದ ಬಳಕ ಒಂದನೇ ರೂಲ್ ಮುಗೀತು. ಒಂದನೇ ರೂಲ್ ಕಂಪ್ಲೀಟ್ ಆದ ಬಳಕ ನಾವೇನ್ ಮಾಡ್ತೀವಿ ಅಂದ್ರ ಎರಡನೇದಕ್ಕೆ ಬರ್ತೀವಿ. ಇನ್ನ ಕೋನಗಳ ಅಕಸ್ಮಾತ್ ಇರ್ಲಿಲ್ಲ ಅಂತಂದ್ರ ಮುಂದೇನಂತ ಹೇಳ್ತಾ ನೋಡ್ರಿ, there corresponding sides ಅಂದ್ರ ಅನುರೂಪ ಬಾಹುಗಳು, ಎಂಗಲ್ ಅಂದ್ರ ಕೋನಗಳು, ಸೈಡ್ಸ್ ಅಂದ್ರ ಬಾಹುಗಳು. Their corresponding sides are in the same ratio. Ratio ಅನುಪಾತ, ರೇಷಿಯೋ ಅಂದ್ರೆ ಏನು? ಅನುಪಾತ. ಆರ್ ಪ್ರಾಪೋರ್ಷನ್ ಅಂತ ಬರುತ್ತೆ, ಸಮಾನುಪಾತ ಅಂತ. ಅಂದ್ರೆ ಏನು? ಅನುಪಾತ ಒಂದೇ ಆಗಿರ್ಬೇಕು. ಅನುಪಾತ ಒಂದೇ ಆಗಿರ್ಬೇಕಂದ್ರೆ ಹೆಂಗ? ಇವಾಗ ಇದು ಟೆನ್ ಅದ ಅಂತ ತಿಳ್ಕೊಳ್ಳೋಣ. ಹ್ಮ್ ಇದು ಫೈವ್ ಅದ ಅಂತ ಇರ್ಲಿ. ಇದು ಟೆನ್ ಅದ, ಇದು ಎಷ್ಟದ? ಫೈವ್ ಅದ. ಇದು ಟ್ವೆಂಟಿ ಅದ ಅಂತ ಇರ್ಲಿ, ಇದು ಟೆನ್ ಅಂತ ತಗೊಳ್ಳೋಣ. ಹೌದಾ? ಆ ನಂತರ ಇದು ಫಾರ್ಟಿ ಅದ ಅಂತ ಇರ್ಲಿ, ಇದು ಟ್ವೆಂಟಿ ಅಂತ ತಗೊಳ್ಳೋಣ. ಹೆಂಗ್ ತಗೊಂಡಿದೀವಿ ನಾವು ಕೇಳುತ್ತೆ ಇವಾಗ.
ರೇಷಿಯೋವನ್ನು ತಗೊಂಡಾಗ ರೇಷಿಯೋ ಈಕ್ವಲ್ ಇರ್ಬೇಕು, ರೇಷಿಯೋ ಇರ್ಬೇಕು, ಈಕ್ವಲ್ ರೇಷಿಯೋ ಇರಬೇಕು ಅಂತಂದ್ರ ಇವಾಗ ಟ್ರಯಾಂಗಲ್ ಎ ಬಿ ಸಿ ಇಲ್ಲಿ ತಗೊಂಡ್ ಬಿಡಸಣ. ಹ್ಮ್ ಗೊತ್ತಾಗತ್ತೆ ನಿಮಗ? ಟ್ರಯಾಂಗಲ್ ಎ ಬಿ ಸಿ ಅಂತ ಬರೀತೀರಿ. And triangle P Q R ಅಂತ ಬರೀತೀವಿ ನಾವು, ಪಿ ಕ್ಯೂ ಆರ್ ಅಂತ ಬರೆಯೋಣ. ಇದರದ್ದು ಎಂಗಲ್ ಟ್ಯಾಲಿ ಮಾಡ್ಲಿಕತ್ತೀರೋ ಅಥವಾ ಸೈಡ್ಸ್ ಟ್ಯಾಲಿ ಮಾಡ್ಲಿಕತ್ತೀರಿ? ಇವಾಗ ನೀವು ಸೈಡ್ಸ್ ಟ್ಯಾಲಿ ಮಾಡ್ತೀರಿ. ಸೈಡ್ಸ್ ಟ್ಯಾಲಿ ಮಾಡುವಾಗ ಏನಂತ ಹೇಳ್ತಾನ? ರೇಷಿಯೋ ಅಂತ ಹೇಳ್ತಾನ. ರೇಷಿಯೋ ಅಂದ್ರೆ ಏನು? ಅನುಪಾತ. ಅನುಪಾತ ಅಂದ್ರೆ ಹೆಂಗ್ ಬರಿತೀವಿ? ಫ್ರಾಕ್ಷನ್ ಸಿಸ್ಟಮ್ ದಲ್ಲಿ ಬರಿತೀವಿ ನಾವು, ಭಿನ್ನರಾಶಿ ರೂಪದೊಳಗ ಬರಿತೀವಿ. ಭಿನ್ನರಾಶಿ ರೂಪದಲ್ಲಿ ಬರೆಯುವಾಗ ಎ ಬಿ ತೆಗೆದುಕೊಂಡಾಗ ಎ ಬಿ ತಗೊಳ್ಳೋಣ, ಇದಕ್ಕ ಕರೆಸ್ಪಾಂಡಿಂಗ್ ಸೈಡ್ಸ್ ಯಾವತ್ ತಗೊಳ್ಳೋಣಪ್ಪ ಅಂದ್ರ ಪಿ ಕ್ಯೂ ತಗೊಳ್ಳೋಣ. ಕರೆಸ್ಪಾಂಡಿಂಗ್ ಸೈಡ್ಸ್ ಯಾವತ್ ತಗೊಂಡಿದೀವಿ ನಾವಲ್ಲಿ? ಪಿ ಕ್ಯೂ ತಗೊಂಡಿದೀವಿ. ಎ ಬಿ ಎಷ್ಟದ ಅಂತಂದ್ರ ಟೆನ್ ಸೆಂಟಿಮೀಟರ್ ಅಂತ ಕಲ್ಪನೆ ಮಾಡ್ಕೊಂಡಿದೀವಿ. ಬಟ್ ಪಿ ಕ್ಯೂ ಎಷ್ಟದ ಅಂದ್ರ ಫೈವ್ ಅಂತ ತಗೊಂಡಿದೀವಿ. ಹಂಗಾದ್ರ five one Jha five two Jha two ಅಂತ ಬಂತು. ಮೊದಲನೇ ಲೆಕ್ಕಕ್ಕ ಆನ್ಸರ್ ಎಷ್ಟು ಕೊಡ್ತು ನಿಮಗ? ಟೂ ಅಂತ ಬಂತು. ಇನ್ನು ಮುಂದೆ ಬರ್ಬೇಕು ಹಾಗೇನೆ ಇಲ್ಲಿ ಬಿ ಸಿ ಅಂತ ತಗೊಂಡಿದ್ರಿ. So is the B C. B C ಅಂತ ತಗೊಂಡಾಗ ಅದಕ್ಕ ಕ್ಯೂ ಆರ್ ಅಂತ ತಗೋಬೇಕಾಗತ್ತೆ. ಈಗ ರೇಷಿಯೋದೊಳಗೆ ಬರ್ಲಿಕತ್ತೀನಿ ನಾ ಇಲ್ಲಿ. ಬಿ ಸಿ ಅಂದ್ರೆ ಎಷ್ಟದ? ಟ್ವೆಂಟಿ ಅದು. ಆ ನಂತರ ಕ್ಯೂ ಆರ್ ಅಂದ್ರೆ ಎಷ್ಟದ? ಟೆನ್ ಅದು. Ten one Jha ten two Jha two ಅಂತ ಬಂತು. ಆ ನಂತರ ಮುಂದೆ ಏನ್ ಮಾಡ್ಬೇಕು? ಎ ಸಿ ಅಂತ ಬರುತ್ತೆ. ಎ ಸಿ ಅಪಾನ ಅದಕ್ಕ ಪಿ ಆರ್ ಅಂತ ಬರುತ್ತೆ. ಪಿ ಆರ್ ಅಂತ. ಎ ಸಿ ಎಷ್ಟು? ಫಾರ್ಟಿ ಅದ. ಆ ನಂತರ ಪಿ ಆರ್ ಎಷ್ಟದ? ಟ್ವೆಂಟಿ ಅದ. Twenty one Jha twenty two Jha equal to two. ಇವೆಲ್ಲ ರೇಷಿಯೋಗಳು ನೋಡ್ಕೊಳ್ರಿ ಎಷ್ಟದ? ಟೂ ಟೂ ಟೂನೇ ಬಂತು, ಹೌದಾ? ಹೀಗೆ ಸೇಮ್ ರೇಷಿಯೋ ಇತ್ತು ಅಂದ್ರ their corresponding sides are in the same ratio or same proportion ಅಂತ ಹೇಳ್ತಾನ. ನಾವು. ನಾವು ಬಿಡಿಸೋದ್ ಬಳಕ ಎಲ್ಲಕ್ಕೂ ರೇಷಿಯೋ ಅದಕ್ಕೆ ಟೂ ಬತ್ತು ಅಂದ್ರೆ ಎಲ್ಲಕ್ಕೂ ಟೂನೇ ಬರ್ಬೇಕು. ಇದು ಒನ್ ಬೈ ಟೂ ಬತ್ತು ಅಂದ್ರೆ ಇದನ್ನು ಒನ್ ಬೈ ಟೂನೇ ಬರ್ಬೇಕು, ಇದನ್ನು ಒನ್ ಬೈ ಟೂನೇ ಬರ್ಬೇಕು. ಇದು ತ್ರೀ ಬೈ ಫೋರ್ ಬತ್ತು ಅಂದ್ರೆ ಇದಕ್ಕೂ ತ್ರೀ ಬೈ ಫೋರ್ ಬರ್ಬೇಕು, ಇದಕ್ಕೂ ತ್ರೀ ಬೈ ಫೋರ್ ಬರ್ಬೇಕು. ರೇಷಿಯೋ ಏನಾಗಿರ್ಬೇಕು ಅಂದಂಗ ಆಯ್ತು. ಎಂಗಲ್ಸ್ ಇರ್ಲಿಲ್ಲ ಅಂತ ತಿಳ್ಕೊಂಡ್ರೆ ಅವಾಗ ಸೈಡ್ ಟ್ಯಾಲಿ ಮಾಡ್ತೇವೆ ನಾವು. ಸೈಡ್ ಟ್ಯಾಲಿ ಮಾಡ್ಕೊಂಡಾಗ ಒಂದ ಸೈಡ್ಸದ್ದು ಏನ್ ರೇಷಿಯೋ ಕೊಟ್ಟಿರ್ತದ ಎರಡನೇ ಸೈಡ್ಸದ್ದು ಅಷ್ಟೇ ರೇಷಿಯೋ ಇರ್ಬೇಕು, ಮೂರನೇದ್ದು ಅಷ್ಟೇ ರೇಷಿಯೋ ಇದ್ದಾಗ ಮಾತ್ರ ಅವೆರಡೂ ತ್ರಿಭುಜಗಳು ಏನಾಗ್ತಾವ ಅಂದಂಗ ಐತಲ್ಲಿ ಸಿಮಿಲರ್ ಆಗ್ತಾವ. ಸೊ is there four ಇಲ್ಲಿ ಬರೀತೀವಿ A B upon P Q equal to B C upon Q R equal to A C upon P R ಅಂತ ಬರಿತೀವಿ. ನೋಡ್ರಿ, ಈಕ್ವಲ್ ಅದಾವ ಅಂತ ಬರ್ದೆವು. So therefore last final answer ಕೊಟ್ಬಿಡ್ತೀವಿ ಇವಾಗ. Therefore triangle A B C similar triangle P Q R ಅಂತ ಹೇಳ್ತೀವಿ, because S S S ಅಂತ ಹೇಳ್ತೀವಿ. ಅಲ್ಲಿ ನಾವು ಸೈಡ್ಸ್ ಗಳನ್ನ ಟ್ಯಾಲಿ ಮಾಡಿರ್ತೀವಿ. ಕ್ರೈಟೇರಿಯನ್ ಆಫ್ ಅಂತ ಮುಂದೆ ಬರುತ್ತೆ ಅವೆಲ್ಲ, ಕ್ರೈಟೇರಿಯನ್ ಆಫ್ ಎಸ್ ಎಸ್ ಅಂತ ಬರಿತೀವಿ. ಇದನ್ನ ಇದು ತಗೊಂಡು ಇದು ಬರ್ದೇವಲ್ಲ, ಇಲ್ಲಿ ಏನ್ ತಗೊಂಡಿದೀವಿ ನೋಡ್ರಿ, ನಾವು ಎರಡನೇದಾಗಿ ತಗೊಂಡಿದೀವಿ ಸೈಡ್ಸ್ ರೇಷಿಯೋ ತಗೊಂಡಿದೀವಿ, ಆಡ ಸೈಡ್ಸ್ ಪ್ರಾಪೋರ್ಷನ್ ತಗೊಂಡಿದೀವಿ. ಇಲ್ಲಿ ತಗೊಂಡಾಗ ಏನ್ ತಗೊಂಡಿದೀವಿ? ಆಂಗಲ್ಸ್ ಅಂತ ತಗೊಂಡಿದೀವಿ. ಎರಡು ನಿಯಮಗಳದಾವ. ಟೂ ಪಾಲಿಗಾನ್ಸ್ are similar ಆಗ್ಬೇಕಾಗಿತ್ತು ಅಂದ್ರ ಫಸ್ಟ್ ಆಫ್ ಒನ್ ಏನಂತ ಹೇಳ್ದ, their corresponding angles are equal ಆಗ್ಬೇಕು ಒಂದು. ಆಗದೆ ಹೋಯ್ತು ಅಂತಂದ್ರ their corresponding sides are in the same ratio or proportion ಅಂತ ಬರುತ್ತೆ. ಅವೆರಡೂ ಇದ್ದು ಅಂದ್ರ ಮಾತ್ರ the two polygons are similar ಅಂತ ಹೇಳ್ತೀವಿ. ಈ ಎರಡೂ ನಿಯಮಗಳನ್ನ ಪಾಲಿಸಲಿಲ್ಲ ಅಂದ್ರ the two polygons are not similar ಅಂತ ಉತ್ತರ ಕೊಡ್ಬೇಕು. ಗೊತ್ತಾಯಿ ಕಲ್ಪನೆ ಬಂತ? ಹಾಗಾದ್ರ ಬರ್ಕೊ. Next second polygon P Q R S. ಇದೊಂದು ಇದೊಂದು ಎರಡು ಆಕೃತಿಗಳು ಕೊಟ್ಟಿದ್ದು. The two polygons are similar. Similar ಆಗ್ಬೇಕಾಗಿತ್ತು ಅಂದ್ರ ಟೂ ಕಂಡೀಷನ್ಸ್ ಅವ ನಿಮಗೆ, ಎರಡು ನಿಬಂಧನೆಗಳು ಬರ್ಸಿನಿ ಮೇಲ್ಗಡೆ, ಹೌದಾ? The two polygons are corresponding angles are equal. The second one, the corresponding sides are equal, proportion or ratio ಅಂತ ಹೇಳಿದ್ದು. ಮೊದಲನೇದೇನು? ಅನುರೂಪ ಕೋನಗಳು ಸಮ. ಎರಡನೇದೇನು ಅಂದ್ರ ಅನುರೂಪ ಬಾಹುಗಳು ಸಮ ಅಥವಾ ಸಮಾನುಪಾತದಲ್ಲಿ ಇರಬೇಕು ಅನ್ನುವಂಥದ್ದು, ಸರಿನಾ? ಹ್ಮ್. ಇಲ್ಲಿ ಎ ಬಿ ಸಿ ಡಿ ಅಂತ ತಗೊಂಡಾಗ ಎರಡನ್ನೂ ಬರೋದು ತೋರಿಸ್ತೀನಿ ನಾ ಇವಾಗ ನಿಮಗ. Corresponding angles, corresponding angles A B C D is the one of polygon. The second one polygon P Q R S. The second one is P Q R S. Corresponding angles, so is the angle A equal angle A is one hundred five, so is therefore corresponding angles P, angle P. Angle B is hundred degree, so is the hundred angle Q.
Angle C equal seventy, so is the seventy angle R. Angle D eighty-five, angle S is the eighty-five, so is the corresponding angle X. S is clear. Therefore, A B C D the polygon, similar polygon of P Q R S. A B C D ಅನ್ನುವಂಥದ್ದು ಒಂದು ಪಾಲಿಗಾನ್ ಏನದಲ್ಲ, ಅದು ಎಷ್ಟೊತ್ತಿದ್ರು ಪಿ ಕ್ಯೂ ಆರ್ ಎಸ್ ಒಂದು ಪಾಲಿಗಾನ್ ಏನಿದೆ ಆ ಪಾಲಿಗಾನಕ್ಕ ಏನಾಯ್ತು ಅನ್ನಂಗೈತೆ, ಅದು ಸಿಮಿಲರ್ ಆಯ್ತು. Is there A B C D similar polygon of P Q R S? ಇದು ಏನು ಕರೆಸ್ಪಾಂಡಿಂಗ್ ಆಂಗಲ್ಸ್ ಅಂತ ಬರ್ಕೊಂಡ್ರಿ. ಇನ್ನು ಕರೆಸ್ಪಾಂಡಿಂಗ್ ಸೈಡ್ಸ್ ತಗೊಂಡು ನೋಡೋಣಲ್ಲ, ಅದನ್ನು ಕೊಟ್ರ ಅವರು. ಇಲ್ಲಿ ಬರೆಯೋಣ ಕರೆಸ್ಪಾಂಡಿಂಗ್ ಸೈಡ್ಸ್ ಅಂತ ಬರೆಯೋಣ. ಕರೆಸ್ಪಾಂಡಿಂಗ್ ಸೈಡ್ಸ್, ಕರೆಸ್ಪಾಂಡಿಂಗ್ ಸೈಡ್ಸ್ ತಗೊಂಡಾಗ so is the A D, A D ಅಂತ ತಗೊಳ್ಳೋಣ. ಇದಕ್ಕ ಎಸ್ ಪಿ ಅಂತ ತಗೊಳ್ಳೋಣ. ಎ ಡಿ ಎಷ್ಟು? One point one. S P ಎಷ್ಟಾಗುತ್ತೆ? ಫೋರ್ ಪಾಯಿಂಟ್ ಟೂ ಆಗುತ್ತೆ. ಇದನ್ನು ಒಂದು ಸ್ಥಾನ ಬಿಟ್ಟದ, ಇದನ್ನು ಒಂದು ಸ್ಥಾನ ಬಿಟ್ಟದ. ಹನ್ನೊಂದು ಅಪಾನ್ ನಲವತ್ತ ಎರಡು ಕ್ಯಾನ್ಸಲ್ ಆಗ್ತದ? ಆಗಲ್ಲ. ಇವಾಗ ಎ ಬಿ ತಗೊಂಡಾಗ ಪಿ ಕ್ಯೂ ಅಂತ ತಗೊಂತೆ. ಇಲ್ಲಿ one point five, three point zero, ಇದನ್ನು ಒಂದು ಸ್ಥಾನ ಕ್ಯಾನ್ಸಲ್ ಮಾಡ್ರಿ, ಹದಿನೈದು ಆಗುತ್ತೆ. ಇದನ್ನು ಒಂದು ಸ್ಥಾನ ತಗೋರಿ, ಮೂರು ಬತ್ತು ಮೂರ ಐದಲೆ, ಸೊ is the five. ಇದು ತಗೊಳ್ಳೋಣ, B C upon Q R ಅಂತ ತಗೊಳ್ಳೋಣ. B C is two point five, Q R five, ಒಂದು ಇದು ಒಂದು ಸ್ಥಾನದ ಇಪ್ಪತ್ತೈದು, ಐದು, ಐದು ಒಂದಲೇ ಐದು ಐದಲೇ. ನೆಕ್ಸ್ಟ್ ಇದು ತಗೊಳ್ಳೋಣ, D C upon S R, D C two point four, S R four point eight, Two point four, one point one point twenty four. So is the forty eight. Twenty four one Jha, twenty four two Jha, one point two, one by two. Corresponding sides ಬರ್ತೇವೆ. Corresponding sides are equal ಇಲ್ಲ. ಇದ್ದಿದ್ದಿಲ್ಲ ಅಂದ್ರು ಅವೆರಡು ಏನದಾವ ಇಲ್ಲಿ? ಸಿಮಿಲರ್ ಅದಾವ. ಸಿಮಿಲರ್ ಅದಾವ. ಯಾಕೆ ಅದಾವ ಅಂದ್ರ so is the reason of given angles. ಅದಕ್ಕೆ ಎರಡು ಕೊಟ್ಟಿವಿ ನಾವು ಇಲ್ಲಿ, ಹೌದಾ? ಇದ್ರಾಗ ಕರೆಸ್ಪಾಂಡಿಂಗ್ ಸೈಡ್ಸ್ ಈಕ್ವಲ್ ಇರ್ಲಿಲ್ಲ ಅಂತಂದ್ರ ಎಂಗಲ್ಸ್ ಏನದಾವಲ್ಲಿ? ಈಕ್ವಲ್ ಅದಾವ. ಎಂಗಲ್ಸ್ ಈಕ್ವಲ್ ಅದಾವ ಅಂದ್ರ ಇವೆರಡು ಸಿಮಿಲರ್ ಆಗುತ್ತೆ. ಇದು ಇರ್ಲಿಲ್ಲ ಅಂದ್ರ ಇದು ಇರ್ಬೇಕು, ಇದು ಇರ್ಲಿಲ್ಲ ಅಂದ್ರ ಇದು ಇರ್ಬೇಕು ಅಂತ ಗೊತ್ತಾಯ್ತಾ? ಬರ್ಕೊಡ್ರಿ. Six point one, fill in the blanks using the correct word given in brackets ಅಂತ. ಫಿಲ್ ಇನ್ the blanks ಅಂದ್ರ ಬಿಟ್ಟ ಸ್ಥಳ ತುಂಬಬೇಕು. ಇದು the correct word given in the brackets. ಇಲ್ಲಿ ಒಂದು ಬ್ರಕೆಟ್ ಅದಲ್ಲ, ಈ ಬ್ರಕೆಟ್ ನಲ್ಲಿ ಸರಿಯಾದ ಪದವನ್ನ ಕೊಟ್ರ ಅವ್ರು. ಹಿಂದೆ ಬರ್ಸಿದ್ ಅದಾವ ನೋಟ್ ನಲ್ಲಿ ನಿಮಗ. All circles are dash dash ಅಂತ ಕೊಟ್ಟು ಕಾಂಗ್ರುಯೆಂಟ್ ಆರ್ ಸಿಮಿಲರ್ ಅಂತ ಕೊಟ್ಟನ. ಏನಂತ ತುಂಬಬೇಕಲ್ಲಿ? ಸಿಮಿಲರ್ ಅಂತ ಬರ್ಕೊಂಡ್ರಿ ಹಿಂದ್. So is the answer of similar. Next, all squares are similar or congruent ಅಂತ ಹೇಳ್ಯಾನ. ಆಲ್ ಸ್ಕ್ವೇರ್ಸ್ ಆರ್ ಎಲ್ಲ ವರ್ಗಗಳು ಅಂತ ಡ್ಯಾಶ್ ಡ್ಯಾಶ್ ಅಂತದ. ಇಲ್ಲಿ ಏನ್ ತುಂಬಬೇಕಾಗತ್ತೆ? ಸಿಮಿಲರ್ ಅಂತ ತುಂಬಬೇಕು. ಎಲ್ಲ ವೃತ್ತಗಳು ಸಿಮಿಲರ್ ಆಗಿರ್ತವ, ಎಲ್ಲ ಸ್ಕ್ವೇರ್ಸ್ಗಳು ಏನಾಗಿರ್ತವ? ಸಿಮಿಲರ್ ಆಗಿರ್ತವ. ಆ ನಂತರ all dash dash triangles are similar, isosceles triangle ಅಥವಾ equilateral triangle. Yes, equilateral triangle ಅಂತದಲ್ಲ, ಇದು ಮಾತ್ರ ಸರಿಯಾದ ಉತ್ತರ. ಸಮಬಾಹು ತ್ರಿಭುಜ, ಇದು ಸಮದ್ವಿ ಆಗತ್ತೆ, ಇದು ಸಮಬಾಹು ಆಗತ್ತೆ, ಇದು ಸರಿಯಾದ ಉತ್ತರ ಇದು. ಆ ನಂತರ ನಾಲ್ಕನೇದಾಗಿ two polygons of the same number of sides are similar if ಕೊಟ್ಟಿ ಬರ್ಸಿ ನಿಮಗಿಂದ their corresponding angles are dash dash and their corresponding sides are dash dash. ಇಲ್ಲಿ ಈಕ್ವಲ್ ಅಂತ ಪ್ರಾಪೋರ್ಷನಲ್ ಅಂತ ಕೊಟ್ರ, ಎಂಗಲ್ಸ್ ತಗೊಂಡ್ರ ಈಕ್ವಲ್ ಅಂತ ತುಂಬಬೇಕು, ಅಲ್ಲಿ ಪ್ರಾಪೋರ್ಷನಲ್ ಬರಲ್ಲ. ಎಂಗಲ್ಸ್ ಇದ್ದಾಗ ಈಕ್ವಲ್ ಬರುತ್ತೆ. ಫಸ್ಟ್ ಏನ್ ತುಂಬಬೇಕು ನಾವಲ್ಲಿ? ಈಕ್ವಲ್ ಅಂತ ತುಂಬಬೇಕು. ಇನ್ನು ಎರಡನೇದ್ದು ತೆಗೆದುಕೊಂಡಾಗ ಕರೆಸ್ಪಾಂಡಿಂಗ್ ಸೈಡ್ಸ್ ಆರ್ ಪ್ರಾಪೋರ್ಷನಲ್ ಅಂತ ಬರುತ್ತೆ. ಎರಡನೇ ಬಿಟ್ಟ ಸ್ಥಳ ಏನ್ ತುಂಬಬೇಕು ಅನ್ನಂಗಾಯ್ತು? ಪ್ರಾಪೋರ್ಷನಲ್ ಅಂತ ತುಂಬಬೇಕು.
ಇಲ್ಲಿ ಒಟ್ಟು ಅದವಲ್ಲ ನಾಲ್ಕು. ಒಂದನೇದ್ದು ಸಿಮಿಲರ್, ಎರಡನೇದ್ದು ಸಿಮಿಲರ್, ಮೂರನೇದ್ದು ಇಕ್ವಿಲೆಟರಲ್, ನಾಲ್ಕನೇದಾಗಿ ಈಕ್ವಲ್ ಆರ್ ಪ್ರಾಪೋರ್ಷನಲ್ ಅಂತ ತುಂಬ್ರಿ. ಇನ್ನು ಉಳಿದಿದ್ದು ಐದನೇದ್ದು ಮತ್ ನೋಡೋಣ. Give two different examples of a pair. Pair ಅಂದ್ರ ಒಂದು ಜೊತೆ, ಒಂದು ಜೋಡಿ. ಬೇರೆ ಬೇರೆ ಉದಾಹರಣೆಗಳನ್ನ ಕೊಡ್ಬೇಕು. ಸಿಮಿಲರ್ ಫಿಗರ್ ಅಂತ ಹೇಳ್ತಾರೆ. ಸಿಮಿಲರ್ ಫಿಗರ್ ಒಂದು, non similar figure. Similar figure ಒಂದನೇದ್ದು ಒಂದು ಸರ್ಕಲ್, ಇದು ಒಂದು ಸರ್ಕಲ್. ಸಿಮಿಲರ್ ಅಲ್ಲವ ಎರಡು. ಆನ್ ಇನ್ನ ಒಂದು, ಇದು ಎ ಬಿ ಸಿ ಡಿ ಒಂದು ಸ್ಕ್ವೇರ್, ಆ ನಂತರ ಇನ್ನೊಂದು ಸ್ಕ್ವೇರ್. ಇವೆರಡು ಸಿಮಿಲರ್ ಅದಾವ. ಎರಡು ಸರ್ಕಲ್ಗಳು ಸಿಮಿಲರ್, ಎರಡು ಸ್ಕ್ವೇರ್ಸ್ ಸಿಮಿಲರ್. ಸಿಮಿಲರ್ ಫಿಗರ್ಸ್ ಎಷ್ಟು ಅಂತ ಹೇಳೋದು? ಟೂ ಅಂತ ಹೇಳಿದ್ರು, ಎರಡು. ಇನ್ನು ನಾನ್ ಸಿಮಿಲರ್ ಅಂತ ಹೇಳೋದು. ಇವು ಸಿಮಿಲರ್ ಆಗ್ತವೆ ನೋಡ್ರಿ. ಇದು ಒಂದು ಸರ್ಕಲ್ ಅದ, ಒಂದು ಸ್ಕ್ವೇರ್. ಸಿಮಿಲರ್ ಆಗ್ತಾವ? ಆಗಲ್ಲ. ಇನ್ನು ಎರಡನೇ ಇದೊಂದು ಟ್ರಯಾಂಗಲ್ ತಗೊಳ್ಳೋಣ, ಎ ಬಿ ಸಿ. ಇದೊಂದು ರೆಕ್ಟ್ಯಾಂಗಲ್ ತಗೊಳ್ಳೋಣ. ಇವೆರಡು ಸಿಮಿಲರ್ ಅದಾವೆ ನೋಡ್ರಿ. ಸಿಮಿಲರ್ ಅದಾವ? ಇಲ್ಲ. ಹಂಗಾದ್ರೆ ಇವು ನಾನ್ ಸಿಮಿಲರ್ ಅಂತ. ಇದು ಸರ್ಕಲ್ ಅದ, ಸ್ಕ್ವೇರ್ ಅದ, ನಾನ್ ಸಿಮಿಲರ್. ಟ್ರಯಾಂಗಲ್ ಅದ, ರೆಕ್ಟ್ಯಾಂಗಲ್ ಅದ, ನಾನ್ ಸಿಮಿಲರ್. ಸರ್ಕಲ್ ಅದ, ಆನಂತರ ಇದು ಸರ್ಕಲ್ ಅದ, ಸಿಮಿಲರ್. ಇದು ಸ್ಕ್ವೇರ್ ಅದ, ಇದನ್ನು ಸ್ಕ್ವೇರ್ ಅದ, ಇದು ಸಿಮಿಲರ್. ಇವು ಸಿಮಿಲರ್ ಆಗುತ್ತೆ, ಇದು ನಾನ್ ಸಿಮಿಲರ್ ಆಗುತ್ತೆ. Condition corresponding sides are same, ratio or proportion. Second, the condition are the corresponding angles are equal. ಮೊದಲನೇ ನಿಯಮ ಏನದ? ಅನುರೂಪ ಕೋನಗಳು ಸಮ ಇರಬೇಕು ಒಂದು. ಎರಡನೇದ್ದು ಅನುರೂಪ ಬಾಹುಗಳು ಸಮಾನುಪಾತದಲ್ಲಿ ಇರಬೇಕು. ಹೌದಾ? ಹಾಗಾದ್ರೆ ಇಲ್ಲಿ so is therefore corresponding Sides ಅಂತ ತಗೊಳ್ಳೋಣ. Corresponding sides S R upon B C ಅಂತ ತಗೊಂಡ್ರ, ಯಾಕಂದ್ರೆ ಎಲ್ಲ ಅಷ್ಟೇ ಇರುತ್ತೆ, ಇದು ಎಲ್ಲ ಅಷ್ಟೇ. ಒಂದ್ರ ಮ್ಯಾಗಿನ ಗೊತ್ತಾಗುತ್ತೆ. ಒಂದು ಪಾಯಿಂಟ್ ಐದು ಮೂರು, ಒಂದು ಸ್ಥಾನ ಪಾಯಿಂಟ್ ಸರ್ಸಿದ್ರ ಹದಿನೈದು, ಇದು ಮೂರಕ್ಕ ಈ ಪಾಯಿಂಟ್ ಸೊನ್ನೆ ಬರುತ್ತೆ. ಹದಿನೈದು ಅಂದ್ರೆ ಹದಿನೈದು ಎರಡಲ್ಲೇ ಒಂದು ಅಪಾನ್ ಎರಡು. All sides are same ratio. ಎಲ್ಲ ಬಾಹುಗಳು ಎಲ್ಲ ಅಷ್ಟೇ. One point five three, one point five three, one point five three ಅದ. ಹಾಗಾದ್ರೆ S R upon B C equal to R Q upon C P R B C, P Q upon A B equal to S P upon A B. ಎಲ್ಲ ಅಷ್ಟೇ ಅದಾವ ನಾವಿಲ್ಲ. ಇದು ಒಂದೇ ಇದ್ರ ಸಾಲು. ಈ ಜ- ಇದರ ಜೊತೆಗೆ ಎರಡನೇ ಕಂಡೀಷನ್ ಫಾಲೋ ಮಾಡ್ತೀವಿ. ಇನ್ನೊಂದು ಕಂಡೀಷನ್ ಅದು. ಈಗ ಸೈಡ್ಸ್ ತಗೊಂಡ್ರೆ ಇನ್ನೊಂದು ಕಂಡೀಷನ್ಸ್ ಏನು? Angle, corresponding angles are equal ಅಂತ ಹೇಳ್ತಾನೆ. ಸೊ is therefore ಈ ಎಂಗಲ್ ಈ ಎಂಗಲ್ ಇದು ಅಥವಾ ಇದು ತಗೊಂಡಾಗ ಇಲ್ಲಿ ಏನು ಅಂತ ಹೇಳ್ತಾನ? ನೈಂಟಿ ಅಂತ ಹೇಳ್ತಾನ. ಈ ಡೈಗ್ರಾಮ್ ನೈಂಟಿ ಅದಾವ ಅಂತ ಹೇಳ್ತಾನ. ಈ ಡೈಗ್ರಾಮ್ ನೈಂಟಿ ಅದಾವ ನೋಡ್ರಿ, ಇಲ್ಲ. ಆಂಗಲ್ ಎಸ್ ಕರೆಸ್ಪಾಂಡಿಂಗ್ ಆಂಗಲ್ಸ್ ಅಂತ ತಗೊಂಡು angle S not equal to angle D, ಸರಿನಾ? Angle R not equal to angle C, angle Q not equal to angle B, angle P not equal to angle E. ಹಾಗಾದ್ರೆ ಆಂಗಲ್ಗಳು ಏನಿಲ್ಲ ಅನ್ನಂಗಾಯ್ತು, ಸಮ ಇಲ್ಲ. ಸಮ ಇಲ್ಲ ಅಂದ್ರ therefore the corresponding angles not equal, the corresponding angles not equal, therefore not similar. ಕೊಟ್ಟಿರ್ತಕ್ಕಂಥ ಆಕೃತಿ ಸಮರೂಪ ತ್ರಿಭುಜಗಳು ಅಲ್ಲ. ಯಾಕಲ್ಲ ನಾವು ಗೊತ್ತಾಯ್ತಾ? ಎರಡು ಕಂಡೀಷನ್ ಭಾಗಿಸ್ಬೇಕು, ಎರಡು ಕಂಡೀಷನ್ ನಿಭಾಯಿಸಬೇಕು. ಎರಡರಲ್ಲಿ ಒಂದು ಕಂಡೀಷನ್ ಇರಲಿಲ್ಲಪ್ಪ ಅಂದ್ರೆ ಅವು ಸಿಮಿಲರ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. Therefore, the given quadrilaterals are not similar. Is clear?